ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಕಳೆದ ಸಂಚಿಕೆಯಲ್ಲಿ ಅಕ್ಕ ಮಹಾದೇವಿಯ ಬಾಲ್ಯ ಮತ್ತು ಮದುವೆಯಾಗಿ ಕೌಶಿಕನ ಅರಮನೆ ಪ್ರವೇಶ ಮಾಡಿದಾಗ ಆದಂತಹ ಘಟನಾವಳಿಗಳ ಬಗ್ಗೆ ಮಾತನಾಡಿದ್ದೆ. ಈ ಸಂಚಿಕೆಯಲ್ಲಿ ಕಲ್ಯಾಣದ ಮಾರ್ಗದಲ್ಲಿನ ಘಟನಾವಳಿಗಳು ಮತ್ತು ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳು ಕೇಳುವ ಪ್ರಶ್ನೆಗಳು ಮತ್ತು ಅಕ್ಕನ ಸಮರ್ಥ ಉತ್ತರಗಳ ರೋಚಕ ಸಂವಾದಗಳನ್ನು ವಿವರವಾಗಿ ಅರಿಯೋಣ. ಕೊನೆಯವರೆಗೂ ಕೂಡ ಈ ವಿಡಿಯೋವನ್ನು ನೋಡಿ ಮತ್ತು ಇದುವರೆಗೂ ನಮ್ಮ Singapore Kannada Studio ಯೂಟ್ಯೂಬ್ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅಮೂಲ್ಯವಾದ ಸಲಹೆ ಮತ್ತು ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ನಾನು ಎರಡನೆಯ ಭಾಗಕ್ಕೆ ಪ್ರವೇಶ ಮಾಡ್ತೇನೆ. ಹೀಗೆ ಆ ಎಳೆಯ ವಯಸ್ಸಿನ ಮಹಾದೇವಿ ಹುಟ್ಟಿದ ಮನೆಯನ್ನು ಗಂಡನ ಮನೆಯನ್ನು ಧಿಕ್ಕರಿಸಿ ಕಲ್ಯಾಣದ ಕಡೆಗೆ ಮುಖ ಮಾಡಿ ನಿರ್ಭಯಳಾಗಿ ಹೊರಟು ಬಿಡ್ತಾಳೆ. ಲೋಕರೂಢಿಗೆ ವಿರುದ್ಧವಾಗಿ ಹೊರಟ ಮಹಾದೇವಿ ದಾರಿಯಲ್ಲಿ ಅನೇಕ ತರನಾದ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಬೇಕಾಗ್ತದೆ. ಕೆಲವರು ಹುಚ್ಚಿ ಅಂತ ಹೇಳ್ತಾರೆ, ಮಾನಸಿಕ ಅಸ್ವಸ್ಥಳು ಅಂತ ಕರೀತಾರೆ, ಮತ್ತೆ ಕೆಲವರು ಹೆಣ್ಣು ಕುಲಕ್ಕೆ ಅವಮಾನ ಮಾಡಿದ್ಲು ಅಂತ ಜರೀತಾರೆ, ಕೆಲವರು ಪುಂಡರು ಅವಳ ಮೈ ಮೇಲೆ ಕಲ್ಲುಗಳನ್ನು ಬಿಸಾಡ್ತಾರೆ. ಅಷ್ಟೇ ಯಾಕೆ, ರಾತ್ರಿ ವೇಳೆ ಅಕ್ಕ ಮಹಾದೇವಿ ಉಳಿದುಕೊಳ್ತಕ್ಕಂತಹ ಕೆಲವು ಪಾಳು ದೇಗುಲಗಳಲ್ಲಿ ಅವಳ ಮೇಲೆ ಅತ್ಯಾಚಾರದ ಪ್ರಯತ್ನವೂ ಕೂಡ ನಡೆಯುತ್ತೆ. ಇವೆಲ್ಲವನ್ನ ತನ್ನ ಆತ್ಮಸ್ಥೈರ್ಯದೊಂದಿಗೆ ಗುರುವಿನ ಮತ್ತು ದೈವ ಬಲದೊಂದಿಗೆ ಸಮರ್ಥವಾಗಿ ಎದುರಿಸಿ ಗೆಲ್ತಾನೆ ಮುಂದೆ ಮುಂದೆ ಸಾಗ್ತಾ ಹೋಗ್ತಾಳೆ. ಆ ಕಾರಣಕ್ಕೆ ನೋಡಿ ಮಹಾದೇವಿ ಅಕ್ಕ ಇವತ್ತಿನ ಸಮಸ್ತ ಸ್ತ್ರೀ ಕುಲಕ್ಕೆ ಮಾದರಿಯಾಗಿ ನಿಲ್ಲುವಂಥದ್ದು. ದಾರಿಯಲ್ಲಿ ಕಂಡುಬರುವ ಹೊಳೆ ಹಳ್ಳಗಳಲ್ಲಿ ಮಿಂದು ವಿಭೂತಿ ಧರಿಸಿ ಲಿಂಗಕ್ಕೆ ಅಡವಿಯಲ್ಲಿ ಸಿಕ್ಕದಂತಹ ಹೂಪತ್ರೆಗಳನ್ನು ಧರಿಸಿ ಪೂಜೆ ಮಾಡ್ತಿದ್ಲು. ಗಿಡ ಮರಗಳಲ್ಲಿ ದೊರೆಯುವ ಹಣ್ಣುಗಳನ್ನು ಇಷ್ಟಲಿಂಗಕ್ಕೆ ನೈವೇದ್ಯ ಮಾಡಿ ಆ ಪ್ರಸಾದವನ್ನೇ ತಾನು ಸೇವನೆ ಮಾಡ್ತಿದ್ಲು. ಒಂದು ವೇಳೆ ಏನೂ ಸಿಗದಿದ್ರೆ ಹಸಿವಿನಿಂದ ಉಪವಾಸ ಮಾಡಿಕೊಂಡೇ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ಲು. ಕಲ್ಯಾಣದ ಹೆಬ್ಬಾಗಿಲಿನಲ್ಲಿಯೇ ಪ್ರಭುದೇವರ ಆಣತಿಯಂತೆ ಮಹಾದೇವಿಯನ್ನು ತಡೆದ ಕಿನ್ನರಿ ಬೊಮ್ಮಯ್ಯನಿಗೆ ಆಕೆ ಕೊಡುವ ಉತ್ತರ ಎಂಥವರನ್ನು ಬೆಚ್ಚಿ ಬೆರಗಾಗಿಸಿಬಿಡುತ್ತೆ. ಶಿವನು ಬರೆದ ಕಾಮನ ಹಣೆ ಬರಹವನ್ನೇ ನಾನು ಅಳಿಸಿ ಹಾಕಿದ್ದೇನೆ ಎಂದು ದಿಟ್ಟತನದಿಂದ ಹೇಳಿ ಅನುಭವ ಮಂಟಪದತ್ತ ನಡೀತಾಳೆ. ಕಾಮದ ಉತ್ತುಂಗದಲ್ಲಿದ್ದ ಕಿನ್ನರಿ ಬೊಮ್ಮಯ್ಯ ಅಕ್ಕನ ಸಂಪರ್ಕಕ್ಕೆ ಬಂದುದೇ ತಡ ತನ್ನ ಕಾಮದ ಎಲ್ಲ ಗುಣ ಅಳಿದು ಮಹಾಶಿವಭಕ್ತ ಗುಣ ಅವನಲ್ಲಿ ಕಂಡುಬರ್ತದೆ. ಮಹಾದೇವಿ ಅಕ್ಕನಿಂದ ನಾನು ಬದುಕಿದೆನು ಎಂದು ತನ್ನ ಭವ ನಾಸ್ತಿ ಆಯಿತೆಂದು ಹೇಳಿಕೊಂಡಿದ್ದಾನೆ. ನನಗೆ ಗುರು ತಾಯಿ ಎಲ್ಲ ಮಹಾದೇವಿ ಅಕ್ಕನೇ ಎಂದು ಹೇಳುತ್ತಾ ಅತ್ಯಂತ ಗೌರವಪೂರ್ವಕವಾಗಿ ಅನುಭವ ಮಂಟಪಕ್ಕೆ ಕರ್ಕೊಂಡು ಬರ್ತಾನೆ. ಮಡಿವಾಳ ಮಾಚಿದೇವರು ಅಕ್ಕನನ್ನ ನೋಡಿದ ಕ್ಷಣವೇ ಮಡಿ ಹಾಸಿ ಗೌರವಪೂರ್ವಕವಾಗಿ ಆಹ್ವಾನ ಮಾಡ್ತಾರೆ. ಅಷ್ಟೇ ಗೌರವಯುತವಾಗಿ ಆ ಮಡಿಯನ್ನ ಪಕ್ಕಕ್ಕೆ ಸರಿಸಿ ತನ್ನೆರಡು ಕಣ್ಣುಗಳಿಗೆ ಒತ್ತುಕೊಂಡು ಅನುಭವ ಮಂಟಪದೊಳಗೆ ಪ್ರವೇಶ ಮಾಡ್ತಾಳೆ.
ಅನುಭವ ಮಂಟಪದ ಅಧ್ಯಕ್ಷ ಪೀಠದಲ್ಲಿ ಕುಳಿತಿದ್ದ ಅಲ್ಲಮ ಪ್ರಭುಗಳು ಮಹಾದೇವಿಯ ಸತ್ವ ಪರೀಕ್ಷೆಯನ್ನ ಮಾಡ್ತಾರೆ. ಅವರ ಆಂತರ್ಯದಲ್ಲಿ ಮಹಾದೇವಿಯ ಆಧ್ಯಾತ್ಮದ ಅರಿವಿನ ಹಿರಿತನ, ದೃಢತೆ, ವೈರಾಗ್ಯದ ಎಲ್ಲೆ ತಿಳಿದಿದ್ರೂ ಕೂಡ ಜಗತ್ತಿಗೂ ಇದನ್ನ ತಿಳಿಯಪಡಿಸುವ ಸಲುವಾಗಿ ಕಠಿಣವಾದ ಪರೀಕ್ಷೆಯನ್ನು ಒಡ್ಡುತ್ತಾರೆ. ಉದಮದದ ಯೌವನವನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ? ಸತಿಯೆಂದರೆ ಮುನಿವರು ನಮ್ಮ ಶರಣರು. ನಿನ್ನ ಪತಿಯ ಕುರುಹು ಹೇಳಿದೊಡೆ ಬಂದು ಕುಳ್ಳಿರು, ಇಲ್ಲವಾದೊಡೆ ತೊಲಗು ತಾಯಿ. ನಮ್ಮ ಗುಹೇಶ್ವರನ ಶರಣರಲ್ಲಿ ಸಂಘ ಸುಖ ಸನ್ನಿಹಿತವ ಬಯಸುವರೇ, ನಿನ್ನ ಪತಿ ಯಾರೆಂಬುದ ಹೇಳು ಎಲೆಯವ್ವ ಅಂತ ಪ್ರಭುದೇವರು ಪ್ರಶ್ನೆ ಮಾಡ್ತಾರೆ. ಮದಿಸಿದ ಯೌವನದ ಹೆಣ್ಣು ನೀನು ಹೀಗೆ ಏಕಾಂಗಿಯಾಗಿ ಇಲ್ಲಿಗೆ ಬಂದಿರುವುದು ಸರಿಯಲ್ಲ. ಸತಿಗೆ ಪತಿಯೇ ಪರದೈವ. ನಿನ್ನ ಪತಿಯ ಗುರುತನ್ನು ಹೇಳುವುದಾದರೆ ನಿನಗಿಲ್ಲಿ ಸ್ಥಾನವಿದೆ, ಇಲ್ಲವಾದರೆ ಇಲ್ಲಿಂದ ತೊಲಗು ಎಂದು ಪ್ರಭುದೇವರು ಅತ್ಯಂತ ನಿಷ್ಠುರವಾಗಿಯೇ ನುಡಿತಾರೆ. ಆಗ ಅಕ್ಕ ಹೇಳ್ತಾಳೆ, ಗುರುವೇ ತೆತ್ತಿಗನಾದ, ಲಿಂಗವೇ ಮದುವಣಿಗನಾದ, ನಾನು ಮದುವಳಿಗೆಯಾದೆನು. ಈ ಭುವನವೆಲ್ಲವ ಅರಿಯಲು ಅಸಂಖ್ಯಾತರನಿಗೆ ತಂದೆ ತಾಯಿಗಳು ಕೊಟ್ಟರು ಸಾದೃಶ್ಯವೊಪ್ಪ ವರನ ನೋಡಿ, ಇದು ಕಾರಣ ಚನ್ನಮಲ್ಲಿಕಾರ್ಜುನನೇ ಗಂಡನೆನಗೆ, ಮಿಕ್ಕಿನ ಲೋಕದವರೆನಗೆ ಸಂಬಂಧವಿಲ್ಲವಯ್ಯ ಪ್ರಭುವೇ. ಗುರುವೆಂಬ ಸೇವಕನ ಜೊತೆಗೆ ಗುರುವೆಂಬ ಲಿಂಗದ ಮದುವೆ ಮಾಡಿದರು. ಗುರು ಮದುವಣಿಗನಾದ, ನಾನು ಮದುವಳಿಗೆಯಾದೆ. ಆಧ್ಯಾತ್ಮದ ಮನೋಭೂಮಿಕೆಯಲ್ಲಿ ನನಗೆ ಗುರುವಿನ ಜೊತೆಗೆ ಮದುವೆ ಮಾಡಿದರು. ಜನರ ಲೋಕನಿಂದನೇ ಅಪವಾದಗಳನ್ನು ನಾನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಅಲ್ಲಮರ ಈ ಪ್ರಶ್ನೆಗೆ ಮಹಾದೇವಿ ಸ್ವಲ್ಪವೂ ಕೂಡ ಅಂಜದೆ ಅಳಕದೆ ನೇರವಾಗಿ ಉತ್ತರ ಕೊಡ್ತಾಳೆ. ಎಮ್ಮವರು ಎನ್ನನ್ನು ಚನ್ನಮಲ್ಲಿಕಾರ್ಜುನನೆಂಬ ಗಂಡಂಗೆ ಮದುವೆ ಮಾಡಿಕೊಟ್ಟಿದ್ದರು ಅಂತ ಉತ್ತರ ಕೊಡ್ತಾಳೆ. ಅಲ್ಲಮರು ಈ ಪ್ರಶ್ನೆಯನ್ನು ಕೇಳಲು ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಆಕೆ ಲೌಕಿಕ ಗಂಡನನ್ನ ತೊರೆದು ಬಂದಿದ್ದಾಳೆ ಅಂತ ಯಾರೂ ಭಾವಿಸಬಾರದು. ಈ ರೀತಿಯನ್ನು ಶರಣ ಧರ್ಮ ಒಪ್ಪುವುದಿಲ್ಲ. ಯಾಕೆಂದ್ರೆ ಶರಣರು ಸಾಂಸಾರಿಕ ಜೀವನವನ್ನು ಯಾವತ್ತೂ ತಿರಸ್ಕಾರ ಮಾಡಲಿಲ್ಲ, ಅಲ್ಲಿದ್ದುಕೊಂಡೇ ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಿದ್ರು. ಮತ್ತೊಂದು ಪ್ರಶ್ನೆ ಪ್ರಭುದೇವರಿಂದ ಬರ್ತದೆ. ಎಂದೋ ಒಂದು ದಿನ ಕೆಟ್ಟು ನಾಶವಾಗುವ ಈ ಮನೋಹರ ರೂಪವುಳ್ಳ ನೀನು ರೂಪು ಕೇಡು ಎರಡೂ ಇಲ್ಲದ ನಿರಾಕಾರವನ್ನು ಒಲಿದು ಒಂದಾಗಿರುವೆ ಎಂದರೆ ಅದು ಹೇಗೆ ಸಾಧ್ಯ? ನಿನ್ನ ದೇಹದ ಮೋಹ ನಿನಗೆ ಹೋಗಿಲ್ಲ, ಸೀರೆಯ ಹಂಗು ಬಿಟ್ಟೆ, ಆದರೆ ಕೂದಲನ್ನೇಕೆ ಮರೆ ಮಾಡಿಕೊಂಡೆ ಅಂತ ಹೇಳ್ತಾರೆ. ಆಗ ಮಹಾದೇವಿಯು ಇಲ್ಲ, ನನ್ನೊಳಗೆ ಆ ಭಾವ ಉಳಿದಿಲ್ಲ ಅಂತ ಹೇಳ್ತಾ, ಕಾಯ ಕರ್ರನೆ ಕಂದಿದಡೇನಯ್ಯ, ಕಾಯ ಮಿರ್ರನೆ ಮಿಂಚಿದರೇನಯ್ಯ, ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನನಿಗೆ ಒಲಿದ ಅಂಗವು ಹೇಗಿದ್ದರೇನಯ್ಯ ಎನ್ನುತ್ತಾ, ಫಲ ಒಳಗೆ ಪಕ್ವವಾಗಿದೆಯಲ್ಲದೆ ಹೊರಗಳ ಸಿಪ್ಪೆ ಒಪ್ಪಗಿಡದು, ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದೀತು ಎನ್ನುವ ಆ ಭಾವದಿಂದ ಮುಚ್ಚಿದೆ, ಇದಕ್ಕೆ ನೋವೇಕೆ ಕಾಡದಿರಣ್ಣ, ಚನ್ನಮಲ್ಲಿಕಾರ್ಜುನ ದೇವರ ದೇವನ ಒಳಗಾದವಳ ಎಂದು ತನ್ನ ಕೇಶದಿಂದ ಮೈಯನ್ನು ಮುಚ್ಚಿಕೊಂಡ ಆ ಕಾರಣವನ್ನ ಪ್ರಭುದೇವರಲ್ಲಿ ಅರುಹುತ್ತಾಳೆ. ಅದಕ್ಕೂ ತೃಪ್ತರಾಗದ ಅಲ್ಲಮ ಪ್ರಭುಗಳು ಫಲ ಪಕ್ವವಾಗದೆ ಹೊರಗಣ ಸಿಪ್ಪೆ ಒಪ್ಪಗಿಡದು, ಆದರೆ ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಗುತ್ತದೆ, ಅದನ್ನು ಹೇಗೆ ಮೆಚ್ಚುವುದು ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಅಕ್ಕನು ಆ ಹಣ್ಣನ್ನು ತಾನು ಹಾಗೆಯೇ ಇಟ್ಟಿಲ್ಲವೆಂದು ಅದನ್ನು ಎಂದೋ ಚನ್ನಮಲ್ಲಿಕಾರ್ಜುನನಿಗೆ ಸಮರ್ಪಿಸಿಬಿಟ್ಟಿದ್ದೇನೆ ಅಂತ ಹೇಳ್ತಾ, ಅರಿಷಡ್ವರ್ಗಗಳನ್ನು ಅಳಿದು ನನ್ನ ದೇಹವನ್ನು ವ್ಯಾಪಿಸಿರುವ ಸಚ್ಚಿದಾನಂದಾತ್ಮಕವಾದ ರಸ ಅದು, ಒಪ್ಪಗೆಟ್ಟರೂ ಕೊಳೆಯಲಾರದು, ನನ್ನ ತನ ಏನೂ ಇಲ್ಲವೆಂದು ಎಂದಿಗೂ ಅಳಿಯದ ಅಮರ ಪವಿತ್ರತೆಯನ್ನು ತಂದುಕೊಟ್ಟಿದೆ ಪ್ರಭುವೇ ಅಂತಾಳೆ. ಆಗ ಅಲ್ಲಮರು, ಈ ಬಾಹ್ಯ ಬ್ರಹ್ಮದ ಬೆಡಗನ್ನು ನಾನು ಮೆಚ್ಚುವುದಿಲ್ಲ, ನಾ ಸತ್ಯನೆಂದು ಹೆಣ ಕೂಗುವುದುಂಟೆ, ಬೈಚಿಟ್ಟ ಬಯಕೆ ಕರೆದುದುಂಟೆ, ಹೆಪ್ಪಿಟ್ಟ ಹಾಲು ಸಿಹಿಯಪ್ಪುದೇ, ಈ ಮಾತು ಒಪ್ಪವಲ್ಲ ಗುಹೇಶ್ವರ ಲಿಂಗದಲ್ಲಿ ಎಂದು ಮರುಪ್ರಶ್ನೆಯನ್ನು ಹಾಕ್ತಾರೆ. ಆಗ ಮಹಾದೇವಿ ಅಕ್ಕ ಈ ವಚನದ ಮೂಲಕ ಉತ್ತರ ಕೊಡ್ತಾಳೆ. ಮರದೊರಗಿ ಕನಸ ಕಂಡು ಹೇಳುವಲ್ಲಿ ಸತ್ತ ಹೆಣ ಎದ್ದಿತ್ತು, ತನ್ನ ಋಣ ನಿಧಾನ ಎದ್ದು ಕರೆಯಿತ್ತು, ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪಾಗಿ ಸಿಹಿಯಾಗಿತ್ತು, ಇದಕ್ಕೆ ತಪ್ಪ ಸಾಧಿಸಲೇಕೆ ಚನ್ನಮಲ್ಲಿಕಾರ್ಜುನ ದೇವರ ದೇವಣ್ಣಗಳಿರ. ನಿದ್ದೆ ಅಂತ ಹೇಳಿದ್ರೆ ಅದು ತಾತ್ಕಾಲಿಕ ಸಾವು. ಮಲಗಿ ಎದ್ದು ಕನಸಿನ ವಿಷಯ ಹೇಳುವಾಗ ಸತ್ತ ಹೆಣ ಎದ್ದ ಹಾಗೆಯೇ. ಹಾಗೆ ಹೆಪ್ಪಿಟ್ಟ ಹಾಲು ಮೊಸರಾಗಲು ಬೆಣ್ಣೆಯಾಗಲು ನಂತರ ತುಪ್ಪವಾದಾಗ ಮತ್ತೆ ಸಿಹಿಯಾಗುತ್ತದೆ ಪ್ರಭುವೇ ಅಂತ ಹೇಳಿ ತನ್ನ ತನ್ನ ಆತ್ಮ ನಿವೇದನೆಯನ್ನ ಅದ್ಭುತವಾಗಿ ಅವಳು ಆ ಪ್ರಭುದೇವರಲ್ಲಿ ನಿವೇದನೆ ಮಾಡ್ಕೋತಾಳೆ. ಆಗ ಅಲ್ಲಮ ಪ್ರಭುಗಳು ಮತ್ತೆ ಮುಂದುವರೆದು ಹೇಳ್ತಾರೆ, ಅದು ಹೋಗಲಿ, ಅರಿಷಡ್ವರ್ಗಗಳಿಂದಲೇ ತುಂಬಿರುವ ಈ ಕಾಯವನ್ನು ಹೊಂದಿ ಅದನ್ನು ದಾಟಿದ್ದೇನೆ ಎಂದರೆ ಅದನ್ನು ನಂಬುವುದಾದರೂ ಹೇಗೆ ಅಂತ ಮರುಪ್ರಶ್ನೆಯನ್ನು ಎಸೆತಾರೆ. ಅಕ್ಕ ಮುಂದುವರೆದು ಹೇಳ್ತಾಳೆ, ಕಾಮವನ್ನು ಗೆಲ್ಲುವುದಕ್ಕೆ ನನ್ನ ಮನಸ್ಸಿನಲ್ಲಿ ಎಂದೂ ಕಾಮ ಹುಟ್ಟಿಯೇ ಇಲ್ಲ. ಅಂಗದ ಭಂಗವ ಲಿಂಗ ಸುಖದಿಂದ ಗೆಲ್ಲಿದೆ, ಜೀವದ ಭಂಗವ ಶಿವಾನುಭವದಿಂದ ಗೆಲ್ಲಿದೆ, ಕರಗದ ಕತ್ತಲೆಯ ಬೆಳಕನುಟ್ಟು ಗೆಲ್ಲಿದೆ. ಕಾಮನ ಕೊಂದು ಮನಸ್ಸಿಜನಾಗುಳಿದರೆ ಮನಸ್ಸಿಜನ ತಲೆ ಬರಹವ ತೊಡೆದೆನು. ಎನ್ನ ಮನಸ್ಸಿಜನ ಜನನಕ್ಕೆ ಅವಕಾಶವನ್ನೇ ಕಲ್ಪಿಸಿಕೊಟ್ಟಿಲ್ಲ. ಇದನ್ನು ತಮ್ಮಂತಹ ಕೆಲವರು ಮಾತ್ರವೇ ಅರ್ಥ ಮಾಡಿಕೊಳ್ಳಬಲ್ಲರು ಪ್ರಭುಗಳೇ ಅನ್ನುವ ಸಮಂಜಸ ಉತ್ತರವನ್ನು ಕೊಡ್ತಾಳೆ.
ಮಹಾದೇವಿಯು ತನ್ನ ಉತ್ತರದಲ್ಲಿ ಗಟ್ಟಿ ತುಪ್ಪ, ತಿಳಿತುಪ್ಪ, ದೀಪ, ದೀಪ್ತಿ, ಅಂಗ, ಆತ್ಮ ಇವುಗಳಿಗೆ ಭೇದ ಎಲ್ಲಿಯದು? ನನ್ನ ಅಂಗವನ್ನು ಶ್ರೀ ಗುರುವು ಶಿವದೀಕ್ಷೆಯನ್ನಿತ್ತು ಮಂತ್ರವನ್ನಾಗಿ ಮಾಡಿ ಆಕಾರ ನಿರಾಕಾರ ಎಂಬ ಭೇದವಿಲ್ಲದಂತೆ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ನಾನು ಚನ್ನಮಲ್ಲಿಕಾರ್ಜುನನಲ್ಲಿ ಸಂದು ಭೇದವಿಲ್ಲದಂತೆ ಬೆರೆತು ಒಂದಾಗಿದ್ದೇನೆ ಅಂತ ಅತ್ಯಂತ ಸಹಜವಾಗಿ ಪ್ರಭುಗಳ ಹತ್ರ ಹೇಳ್ಕೊತಾಳೆ. ಅಲ್ಲಮ ಪ್ರಭುಗಳು ಮತ್ತು ಮಹಾದೇವಿಯವರ ಸಂಭಾಷಣೆಯು ಶೂನ್ಯ ಸಂಪಾದನೆಯಲ್ಲಿ ಅತ್ಯಂತ ಶಿಖರಪ್ರಾಯವಾಗಿ ಮೂಡಿಬಂದಿದೆ. ಹೀಗೆ ಹಲವು ರೀತಿಗಳಲ್ಲಿ ಪರೀಕ್ಷೆಗೆ ಒಳಪಡಿಸಿದ ಅಲ್ಲಮ ಮತ್ತು ಇತರ ಶರಣರ ಪ್ರಶ್ನೆಗಳಿಗೆ ಅತ್ಯಂತ ಸಮರ್ಪಕವಾಗಿ ಉತ್ತರಿಸಿದ ಮಹಾದೇವಿಯನ್ನು ಕೊನೆಗೆ ಒಪ್ಪಿಕೊಂಡು ಅವಳ ಗುಣಗಾನವನ್ನು ಮಾಡ್ತಾರೆ. ಅವಳ ನಿಜವಾದ ನಿಲುವನ್ನು ಅಲ್ಲಮ ಪ್ರಭುಗಳು ಆದಿ ಅನಾದಿ ನಾಮ ಸೀಮೆಗಳಿಲ್ಲದ ಮನೋಭಾವವುಳ್ಳ ಅಂತರಂಗದ ಪ್ರಭೆ ಬಹಿರಂಗದಲ್ಲಿ ಪಸರಿಸಿದ್ದನ್ನು ಕಂಡು ಮೆಚ್ಚಿ ಆಕೆಯನ್ನ ಅಕ್ಕ ಜಗದಕ್ಕ ಅಂತ ಹೇಳಿ ಕರೆದು ಆಕೆಯ ಶ್ರೀಪಾದಕ್ಕೆ ನಮೋ ನಮೋ ಅಂತ ಹೇಳ್ತಾರೆ. ಇಲ್ಲಿ ನಾವುಗಳು ಮುಖ್ಯವಾಗಿ ಗಮನಿಸುವಂಥದ್ದು, ಒಬ್ಬ ಪುರುಷ ಸ್ತ್ರೀಯ ವ್ಯಕ್ತಿತ್ವದ ಔನ್ನತ್ಯವನ್ನ ಎಲ್ಲರಿಗೂ ತಿಳಿಯುವಂತೆ ಮಾಡಿ ಮೆಚ್ಚುಗೆಯನ್ನ ಸೂಚಿಸಿ ಆಕೆಗೆ ಗೌರವವಾದ ಸ್ಥಾನವನ್ನು ನೀಡಿರುವುದನ್ನ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂಥದ್ದಾಗಿದೆ. ನೋಡಿದೆಯಾ ಬಸವಣ್ಣ ಮಹಾದೇವಿಯ ಈ ನಿಲುವನ್ನು? ಲೋಕಕ್ಕೆ ನಾನು ಪ್ರಕಟ ಮಾಡಬೇಕು ಅನ್ನುವ ಉದ್ದೇಶದಿಂದಲೇ ಇಷ್ಟು ನಿಷ್ಠುರವಾಗಿ ಮಾತನಾಡಬೇಕಾಯಿತು. ತಾಯಿ, ನಿನ್ನ ಜ್ಞಾನಘನ, ನಿನ್ನ ವಿರತಿ ಘನ, ನೀನು ವೈರಾಗ್ಯ ನಿಧಿ, ನಿನ್ನನ್ನು ಪಡೆದ ಜಗತ್ತು ಪಾವನ, ಮಾಯೆ ನಿನ್ನ ಮುಟ್ಟಲಿಲ್ಲ, ಮರಹೂ ನಿನ್ನ ಸೋಂಕಲಿಲ್ಲ, ಕಾಮ ನಿನ್ನ ಕೆಡಿಸಲಿಲ್ಲ. ಮಹಾದೇವಿ ಅಕ್ಕ, ನೀನು ವಿಶ್ವ ಸ್ತ್ರೀಕುಲದ ಜ್ಯೋತಿ, ದಿಟ್ಟ ಹೆಜ್ಜೆಯ ಧೀರ ನುಡಿಯ ತಾಯಿ ನೀನು, ವಿನಯ ವಿಶ್ವಾಸಗಳ ರತ್ನ ಗಣಿ ನೀನು. ತಾಯಿ ಮಹಾದೇವಿ, ನಿನ್ನ ಪಾದಗಳಿಗೆ ನಮೋ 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 ಎಂದೆನು. ಬಸವಣ್ಣನವರು ಸಹ, ಹೌದು ಪ್ರಭುವೇ, ಈಕೆ ನಮ್ಮೆಲ್ಲರಿಗೂ ಹಿರಿಯೇ, ನಮ್ಮೆಲ್ಲರಿಗೂ ಗುರುವಾಗುವ ಯೋಗ್ಯತೆ ಉಳ್ಳವಳು ಎಂದು ಶರಣು ಶರಣಾರ್ಥಿಗಳು ಅಂತ ಹೇಳಿ ಎದ್ದು ನಿಂತು ಗೌರವವನ್ನು ಸೂಚಿಸ್ತಾರೆ. ಅಕ್ಕ ವಿನಯದಿಂದಲೇ ನಾನು ನಿಮ್ಮೆಲ್ಲರ ಕರುಣೆಯ ಶಿಶು, ನಿಮ್ಮೆದುರಿನಲ್ಲಿ ಅತಿ ಚಿಕ್ಕವಳು ಎಂದು ಸಂಕೋಚವನ್ನು ವ್ಯಕ್ತಪಡಿಸಿದಾಗ ಚನ್ನಬಸವಣ್ಣನವರು ಪಕ್ಕದಲ್ಲೇ ಕೂತಿದ್ರಲ್ಲ, ಅವರು ಎದ್ದು ನಿಂತು ಈ ಅದ್ಭುತ ವಚನವನ್ನ ಅಕ್ಕನ ಬಗ್ಗೆ ಹೇಳ್ತಾರೆ. ಅಜಕಲ್ಪ ಕೋಟಿ ವರುಷದವರೆಲ್ಲರೂ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ, ನಡು ಮುರಿದು ತಲೆ ನಡುಗಿ ಮತಿಗೆಟ್ಟು ಒಂದ ನಾಡ ಹೋಗಿ ಒಂಬತ್ತ ನಾಡುವ ಜ್ಞಾನಿಗಳೆಲ್ಲರೂ ಹಿರಿಯರೇ, ಅನುವನರಿದು ಘನವ ಬೆರಸಿ ಹಿರಿದು ಕಿರಿದೆಂಬ ಭೇದವ ಮರೆತು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬೆರೆಸಿ ಬೇರಿಲ್ಲದಿಪ್ಪ ಹಿರಿಯತನ ನಮ್ಮ ಮಹಾದೇವಿ ಅಕ್ಕಂಗಾಯಿತು.
ಹುತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ ಅನ್ನೋದು ಒಂದು ಗಾದೆ ಅಥವಾ ಒಂದು ಪ್ರಶ್ನೆಯ ಮಾತು. ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲರೂ ವಯಸ್ಸಿನಲ್ಲಿ ದೊಡ್ಡವರಾದ ಮಾತ್ರಕ್ಕೆ ಜ್ಞಾನಿಗಳಲ್ಲ ಅಥವಾ ಅನುಭವವುಳ್ಳವರೂ ಅಲ್ಲ ಅನ್ನೋದು. ಹಿರಿಯರು ಮತ್ತು ತಪಸ್ವಿಗಳು ಅನುಭವ ಮತ್ತು ಜ್ಞಾನದಿಂದ ಶ್ರೇಷ್ಠರಾಗ್ತಾರೆ, ಆದರೆ ವಯಸ್ಸು ಮುಖ್ಯವಲ್ಲ. ಈ ವಚನ ನಿಜವಾಗಿಯೂ ಅಕ್ಕನ ಮಹಾಘನತೆಯನ್ನು ಸಾರುವಂತಹ ವಚನ. ಅದೇ ಸಂದರ್ಭದಲ್ಲಿ ಮುಂದುವರೆದು ಅಕ್ಕನ ಬಗ್ಗೆ ಹೇಳಿದ ಈ ವಚನವನ್ನು ನಾವು ಯಾರು ಯಾವತ್ತೂ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಆದ್ಯರ ಅರವತ್ತು ವಚನಕ್ಕೆ ದಣ್ಣಾಯಕರ ಇಪ್ಪತ್ತು ವಚನ, ದಣ್ಣಾಯಕರ ಇಪ್ಪತ್ತು ವಚನಕ್ಕೆ ಪ್ರಭುದೇವರ ಹತ್ತು ವಚನ, ಪ್ರಭುದೇವರ ಹತ್ತು ವಚನಕ್ಕೆ ಅಜಗಣ್ಣನ ಐದು ವಚನ, ಅಜಗಣ್ಣನ ಐದು ವಚನಕ್ಕೆ ಕೂಡಲ ಚನ್ನ ಸಂಗಮದೇವ ಮಹಾದೇವಿ ಅಕ್ಕಗಳ ಒಂದೇ ಒಂದು ವಚನ ನಿರ್ವಚನ. ಅಕ್ಕ ಮಹಾದೇವಿಯು ಕಲ್ಯಾಣದ ಶರಣರ ಅನುಭಾವಗೋಷ್ಠಿಯಲ್ಲಿ ಕೆಲಕಾಲ ಸಾಧನೆಯನ್ನು ಕೈಗೊಳ್ತಾಳೆ. ಬಸವಣ್ಣನವರ ಪ್ರಭಾವಕ್ಕೆ ಒಳಗಾಗಿ ಶರಣರ ಗೋಷ್ಠಿಯಲ್ಲಿ ತನ್ನ ತಪಸ್ಸನ್ನು ಸಾರ್ಥಕಪಡಿಸಿಕೊಳ್ತಾಳೆ. ಚನ್ನಮಲ್ಲಿಕಾರ್ಜುನನಿಗೆ ಈ ಶರಣರೆಲ್ಲರೂ ಕೂಡಿ ತನ್ನನ್ನು ಅಲಂಕರಿಸಿ ವಿವಾಹ ಮಾಡಿಕೊಟ್ಟರೆಂದು ಹೇಳುವ ಸನ್ನಿವೇಶದ ಕಲ್ಪನೆಯನ್ನ ಅದ್ಭುತವಾಗಿ ಆಕೆ ವರ್ಣನೆ ಮಾಡ್ತಾಳೆ. ಮಂಗಳವೇ ಮಜ್ಜನವಾಗಿ, ವಿಭೂತಿಯೇ ಒಲಗುಂದದ ಅರಿಶಿನವಾಗಿ, ದಿಗಂಬರವೇ ದಿವ್ಯಾಂಬರವಾಗಿ, ಶ್ರೀಪಾದ ರೇಣುವೇ ಅನುಲೇಪವಾಗಿ, ರುದ್ರಾಕ್ಷಿಯೇ ಮೈದೊಡವೆಯಾಗಿ, ಶರಣರ ಪಾದಗಳೇ ಹಣೆಗೆ ಬಾಸಿಂಗವಾಗಿ, ಚನ್ನಮಲ್ಲಿಕಾರ್ಜುನನೇ ಗಂಡನಾಗಿ, ತಾನವನ ಮಧು ಒಳಿಗೆಯಾಗಿ ಶೃಂಗರಿಸಿಕೊಂಡಿದ್ದೆ. ಈ ವಚನದಲ್ಲಿ ಶಿವಸತಿಯ ಅಲಂಕಾರದ ವರ್ಣನೆಯಲ್ಲಿ ಆಧ್ಯಾತ್ಮಿಕ ಸಂಸ್ಪರ್ಶ ಮಿಶ್ರಗೊಂಡಿದೆ. ಶ್ರೀ ಗುರುವೇ ಚನ್ನಮಲ್ಲಿಕಾರ್ಜುನನನ್ನು ತನ್ನ ಕೈವಶಕ್ಕೆ ಕೊಟ್ಟು ಕನ್ಯೆಯನ್ನು ಧಾರೆ ಎರೆದು ಕೊಡುವವನಾದರೆ ಲಿಂಗವೇ ಮಧುವಣಿಗ, ಶರಣರೆಲ್ಲ ದಿಬ್ಬಣಿಗರು ಎನ್ನುವ ಕಲ್ಪನೆಯಿಂದ ಅಲೌಕಿಕವಾದ ಆಧ್ಯಾತ್ಮಿಕ ವಿವಾಹದ ಬಗೆಯನ್ನ ಅಪೂರ್ವವೆಂಬಂತೆ ಸಂತಸದಿಂದ ವರ್ಣಿಸಿಕೊಂಡಿದ್ದಾಳೆ ಅಕ್ಕ ಮಹಾದೇವಿ. ಅಷ್ಟೇ ಅಲ್ಲ, ಅಲ್ಲಮ ಪ್ರಭುಗಳ ಸಲಹೆಯ ಮೇರೆಗೆ ಅಕ್ಕ ಶ್ರೀಶೈಲದ ಕದಳಿವನಕ್ಕೆ ಹೊರಡುವಾಗಲೂ ತನ್ನನ್ನ ಬೀಳ್ಕೊಡಲು ಬಂದ ಅಪಾರ ಶರಣರ ಸಮೂಹವನ್ನು ಉದ್ದೇಶಿಸಿ ಹೀಗೆ ಹೇಳ್ತಾಳೆ: ಬಸವಣ್ಣ ಮೆಚ್ಚಲು ಒಗೆತನವ ಮಾಡುವೆ, ಚನ್ನಮಲ್ಲಿಕಾರ್ಜುನನ ಕೈವಿಡಿದು ನಿಮ್ಮ ಮಂಡೆಗೆ ಹೂವ ತರುವನಲ್ಲದೆ ಹುಲ್ಲ ತಾರೆನು ಎನ್ನುವ ಆಶ್ವಾಸನೆಯನ್ನು ಇತ್ತು ಅವರೆಲ್ಲರಿಗೂ ವಂದಿಸಿ ತನ್ನ ಮುಂದಿನ ಪ್ರಯಾಣವನ್ನು ಸಿದ್ಧ ಮಾಡಿಕೊಳ್ತಾಳೆ, ತನ್ನ ಮುಂದಿನ ಪ್ರಯಾಣಕ್ಕೆ ತೆರಳ್ತಾಳೆ. ಅಕ್ಕನ ಬದುಕಿನ ಎರಡನೇ ಅತಿಮುಖ್ಯ ಘಟ್ಟವಾದ ಅನುಭವ ಮಂಟಪಕ್ಕೆ ಬಂದು ಶರಣರೆಲ್ಲರೊಡಗೂಡಿ ಅಪಾರ ಅನುಭವದ ರಾಶಿಯನ್ನು ಒಡಲಲ್ಲಿ ತುಂಬಿಕೊಂಡು ಅಲ್ಲಮ ಪ್ರಭುಗಳ ಆಶಯದಂತೆ ಶ್ರೀಶೈಲದ ಕದಳೀವನದತ್ತ ತನ್ನ ಪ್ರಯಾಣವನ್ನು ಬೆಳೆಸ್ತಾಳೆ. ಆತ್ಮೀಯ ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಕಲ್ಯಾಣದಿಂದ ಪರಿಪೂರ್ಣಳಾಗಿ ಹೊರಟ ಅಕ್ಕ ಹೇಗೆ ಶ್ರೀಶೈಲದ ಕದಳೀ ಬನದಲ್ಲಿ ಬಯಲಲ್ಲಿ ಬಯಲಾಗುತ್ತಾಳೆ ಅನ್ನುವ ವಿಷಯವನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು. Thank you.